ಅವಾಗ ಯಡಿಯೂರಪ್ಪರು ಇದು ಮಾಡಿದಾಗ ಸಿದ್ದರಾಮಯ್ಯರು ಎಷ್ಟು ಬೀದಿಗಿಳಿದು ಓಡಾಡಿದ್ರು. ಧಮಕಿ ಹಾಕಿ ಯಡಿಯೂರಪ್ಪನ ಜೈಲು ಕಳಿಸೋರ್ಗೂ ಬಿಡಲಿಲ್ಲ ಅಲ್ಲ ಇವರು. ಅವ್ರ ಮನೆಯಲ್ಲೇ ಐತಲ್ಲ ಸಾಕ್ಷಿ, ಬೇರೆಯವ್ರ ಮನೆಗೆಲ್ಲ ಹುಡ್ಕಂಗಿಲ್ವಲ್ಲ. ಪಾಪ ಯಮ್ಮ ಇವತ್ತವರೆಗೂ ಬೀದಿಗೂ ಬಂದಿರಲಿಲ್ಲ. ಯಮ್ಮನ್ನ ಕರೆದು ಇವತ್ತು ರೋಡ್ ನಿಲ್ಸ್ಬಿಟ್ರಲ್ಲ. ಆ ಯಮ್ಮನ ಹೆಸ್ರಲ್ಲಿ ಯಾಕೆ ಮಾಡಿ ಪಾಪ ಯಮ್ಮನ ಬೀದಿಗೆ ಎಳಿಬೇಕಾಗಿತ್ತು. ಜೊತೆಲಿರೋರು ದುಡ್ಡು ಮಾಡಿದ್ರಲ್ಲ, ಸಿದ್ದರಾಮಯ್ಯರಿಗೆ ಈಗ ಆಸೆ ಬಂದಿದೆ ಅಂತ ಅನಿಸುತ್ತೆ. ಅವಾಗ ಮಾಡಿದಾಗ ರಾಜ್ಪಾಲರು ಜೈ ಅಂದ್ರಲ್ಲ, ಇವಾಗ ಯಾಕೆ ರಾಜ್ಪಾಲರನ್ನ ಬೈಬೇಕು? ಇವಾಗ ರಾಜ್ಪಾಲರು ಕರೆಕ್ಟಾಗಿ ಕೊಟ್ಟಿದ್ದಾರಲ್ಲ. ಅವಾಗ ಯಡಿಯೂರಪ್ಪರು ಇದು ಮಾಡಿದಾಗ ಸಿದ್ದರಾಮಯ್ಯರು ಎಷ್ಟು ಬೀದಿಗಿಳಿದು ಓಡಾಡಿದ್ರು. ಇವಾಗ ಸಿದ್ದರಾಮಯ್ಯರು ಅದೆಲ್ಲ ಮರ್ತ್ಬಿಟ್ಟಿದಾರಂತ. ಈಗ ರಾಜ್ಪಾಲರು ಸರಿ ಇಲ್ಲ, ಅವಾಗ ರಾಜ್ಪಾಲರು ಕರೆಕ್ಟಾಗಿದ್ರ? ಅವಾಗ ಕೇಂದ್ರದ ಸರ್ಕಾರ congress ಇತ್ತು, ಅವ್ರು ರಾಜ್ಪಾಲರಿದ್ದರು. ಅವಾಗ ರಾಜ್ಪಾಲರು ಪರವಾಗಿ ಸೆಷನ್ನಲ್ಲೆಲ್ಲನೂ ಧಮಕಿ ಹಾಕಿ ಯಡಿಯೂರಪ್ಪನ ಜೈಲು ಕಳಿಸೋರ್ಗೂ ಬಿಡಲಿಲ್ಲ ಅಲ್ಲ ಇವರು. ಈಗ ಯಾಕೆ ಉಲ್ಟಾ ಮಾಡಿಕೊಂಡು ಬೇ ಇಡೀ ರಾಜ್ಯದಲ್ಲಿ ಕೋಮು ಗಲಭೆ ಎಲ್ಲ ಮಾಡಿಕೊಂಡು ಜನಗಳನ್ನೆಲ್ಲ ದಂಗೆ ಎಬ್ಬಿಸಿ ಗಲಾಟೆ ನಡ್ಕೊಂಡು ಎಲ್ಲ ಮಾಡ್ತಾ ಇರೋದು ಸರಿನಾ? ಅವ್ರೇನು ಮಾ ಅವ್ರೇನು ವಿಧಾನಸೌಧದಲ್ಲಿ ಯಡಿಯೂರಪ್ಪನ ಬಗ್ಗೆ ಸ್ಟ್ರೈಕ್ ಮಾಡಿದ್ರು, ಅದೇ ಥರನೇ ವಿರೋಧ ಪಕ್ಷದವರು ಮಾಡೋದ್ರಲ್ಲಿ ಏನು ತಪ್ಪಿದೆ? ಇವರು ಮೂಡ ಹಗರಣದು ನಾನು ಮಾಡಿಲ್ಲ, ನಾನು ನಲ್ವತ್ತು ವರ್ಷದಿಂದ ಒಂದು ಕಪ್ಪು ಚಿಕ್ಕೆ ಇಲ್ಲ ಅಂತ ಹೇಳ್ತಾರಲ್ಲ, ಕಪ್ಪು ಚಿಕ್ಕೆ ಇಲ್ಲ ಅಂದಮೇಲೆ ಇದು ಬಂದಿದ್ದೇನು ಅವ್ರಿಗೆ ಗೊತ್ತೇ ಇಲ್ವ? ಆಗಲೇ ಹತ್ತು ವರ್ಷದ ಹಿಂದೆ ಬಂದಿರೋದು. ಮನೆಯಲ್ಲಿ ಅವ್ರ ಮನೆಯಲ್ಲೇ ಐತಲ್ಲ ಸಾಕ್ಷಿ, ಬೇರೆಯವ್ರ ಮನೆಗೆಲ್ಲ ಹುಡ್ಕಂಗಿಲ್ವಲ್ಲ. ಅವ್ರ ಮನೆಯಲ್ಲೇ ಪತ್ರ ತಾನೇ ಇರೋದು, ಅವ್ರ ಹೆಂಡ್ತಿನೇ ತಾನೇ ಅವರು. ಪಾಪ ಯಮ್ಮ ಇವತ್ತವರೆಗೂ ಬೀದಿಗೂ ಬಂದಿರಲಿಲ್ಲ. ಯಮ್ಮನ್ನ ಕರೆದು ಇವತ್ತು ರೋಡು ನಿಲ್ಸ್ಬಿಟ್ರಲ್ಲ ಇವರು. ಹಾಂ, ಆ ಯಮ್ಮ ಇವತ್ತು ಒಂದು ದೇವಸ್ಥಾನಕ್ಕೆ ಹೋದ್ರು ಕೀವಲ್ಲಿ ಹೋಗಿ ನಿಂತ್ಕೊಂಡು ಸಾರ್ವಜನಿಕವಾಗಿ ಹೋಗಿ ಬರ್ತಾರೆ ಅವರು. ಆ ಯಮ್ಮನ ಹೆಸ್ರಲ್ಲಿ ಯಾಕೆ ಮಾಡಿ ಪಾಪ ಯಮ್ಮನ ಬೀದಿಗೆ ಎಳಿಬೇಕಾಗಿತ್ತು? ಸಿದ್ದರಾಮಯ್ಯನ ತಪ್ಪಿಲ್ಲ, ಜೊತೆಲಿರೋರು ದುಡ್ಡು ಮಾಡಿದ್ರಲ್ಲ, ಸಿದ್ದರಾಮಯ್ಯರಿಗೆ ಈಗ ಆಸೆ ಬಂದಿದೆ ಅಂತ ಅನಿಸುತ್ತೆ. ಎಲ್ಲರೂ ಹತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಐದು ಸಾವಿರ ಕೋಟಿ ಮಾಡ್ತಾ ಇದ್ದಾರಲ್ಲ, siddaramaiah ನಾನು ಇಳಿಯೋವಾಗ ಮಾಡ್ಬಿಡೋಣ ಅಂತ ಮಾಡಿರಂಗೆ ಅವರೇ ಪಾಪ ಸಿಗಾಕಬಿಟ್ಟಿದ್ದಾರೆ. ದಯವಿಟ್ಟು ಆರಾಮಾಗಿ ರಾಜೀನಾಮೆ ಕೊಟ್ಬಿಟ್ಟು ಬೇರೆಯವ್ರು ಬಿಟ್ಕೊಡೋದು ಒಳ್ಳೇದು.
ಸರ್, ರಾಜೀನಾಮೆ ಏನಕ್ಕೆ ಕೊಡಬೇಕು ಅಂತ ನಿಮ್ಗೆ?
ರಾಜೀನಾಮೆ ಇವಾಗ ಯಡಿಯೂರಪ್ಪನ ಏನು ಕೊಡಿಸಿದ್ರಿ ಇವರು? ಇದೇ ಕೇಸಲ್ಲಿ ತಾನೇ ಕೊಡಿಸಿದ್ದು. ಯಡಿಯೂರಪ್ಪ ಏನು ಅವ್ರೇನು ಆಸ್ತಿ ಮಾಡಿರಲಿಲ್ಲ, ಯಾರಿಗೋ ಡೀಡ್ ನೋಟಿಫೈ ಮಾಡಿಕೊಟ್ಟಿದ್ರು ಅಷ್ಟೇ. ಇವ್ರು ಇವರೇ ಮಾಡಿ ಇವರೇ ಮಾಡಿಕೊಂಡಿದ್ದಾರಲ್ಲ, ಇದು ದೊಡ್ಡದು ದೊಡ್ಡ ಕೇಸ್ ಅಲ್ವಾ ಇದು? ಯಡಿಯೂರಪ್ಪರು ಬೇರೆಯವ್ರು ಮಾಡಿ ಏನೋ ಕಿಕ್ ಬ್ಯಾಕ್ ತೊಗೊಂಡಿದ್ರು ಅಂದ್ಬಿಟ್ಟು ರಾಜೀನಾಮೆ ಕೊಡಿಸಿ ಜೈಲ್ಗೆ ಹಾಕ್ಸಿದ್ರು. ಈಗ ಇವರು ಗೌರ್ಮೆಂಟ್ ಆಸ್ತಿಗೆ ಸೃಷ್ಟಿ ಮಾಡಿ ಯಾವೊಂದು ಹೆಸ್ರಿಗೆ ಮಾಡಿ, ಬಾಮೈದನ ಹೆಸ್ರಿಗೆ ಮಾಡಿ, ಹೆಂಡತಿ ಹೆಸ್ರಿಗೆ ದಾನ ಮಾಡಿ ಇವೆಲ್ಲ ಮಾಡಿರೋದು ದೊಡ್ಡದು ತಪ್ಪಲ್ವಾ? ಸಿದ್ದರಾಮಯ್ಯವರು ಆ್ಯಕ್ಚುಲಿ ಕರೆಕ್ಟ್ ಇದುವರೆಗೆ ಇಲ್ಲ ಅಂತ ನಾವು ಹೇಳಲ್ಲ ಯಾವುದೇ ಕೇಸಲ್ಲಿ. ಈ ಕೇಸು ಕಣ್ಮುಂದೆನೇ ಇದೆಯಲ್ಲ, ಅವ್ರ ಮನೆಯಲ್ಲೇ ಇದೆಯಲ್ಲ ಪೇಪರ್ಸು, ಸಾಕ್ಷಿ ಏನು ಬೇಕು ಇದರಲ್ಲಿ? ರಾಜೀನಾಮೆ ಕೊಡಲೇಬೇಕು ಸಿದ್ದರಾಮಯ್ಯರು.
ಒಂದು ಅದೇ ಸರ್, ನೀವು ಹೇಳಿದ್ರಿ ನಲವತ್ತು ವರ್ಷದಿಂದ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂದ್ಬಿಟ್ಟು ಆಪೋಸಿಟ್ ಪಾರ್ಟಿ ಅಂದ್ರೆ J D S B J P ಒಂದಾಗಿರೋದ್ರಿಂದ ಅವರು ಸಿದ್ದರಾಮಯ್ಯ ಮೇಲೆ
ಒಂದಾಗಲಿ ಒಂದಾಗದೆ ಹೋಗಿದ್ರು ಅಲ್ಲಿ ಏನಾಗಿದೆ, ಇದು ಕೇಸು ಕೇಸ್ ಆಗಿಬಿಟ್ಟಿದೆ. ಇವಾಗ ಕರೆಕ್ಟಾಗಿ ಪೇಪರ್ಸು ಕರೆಕ್ಟಾಗಿ ಇದ್ದಿದ್ರೆ, ಆಮೇಲೆ ಇವ್ರದ್ದು ಯಾವುದೋ ಮೂಲ ದಾಖಲೆಗಳಿದ್ದು ಅವ್ರ ತಾತಂದೋ ಮುತ್ತಾತಂದೋ ಆಸ್ತಿ ಆಗಿ ಅವ್ರ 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 ಮಾವಂದೋ ಹೆಂಡ್ತಿ ಹೆಂಡ್ತಿಯರ ಅಪ್ಪಂದೋ ಚಿಕ್ಕಪ್ಪಂದೋ ದೊಡ್ಡಪ್ಪಂದೋ ಆಗಿದ್ದರೆ ಇದು ಕರೆಕ್ಟಾಗಿದೆ.
ಹ್ಮ್
ಇದು ಗೌರ್ಮೆಂಟ್ ಆಸ್ತಿನೋ ಇಲ್ಲ ಬೇರೆ ಆಸ್ತಿನೋ ಇವ್ರು ಪೇಪರ್ ಮಾಡಿಸಿ ಅದಕ್ಕೆ ಡಿನೋಟಿಫಿಕೇಷನ್ ಮಾಡಿ ಮತ್ತೆ ಮೂಡಾದಲ್ಲಿ ಸೈಟ್ ಬದಲಾವಣೆ ಮಾಡಿಕೊಂಡು ತಗೊಂಡು ಮೂವತ್ತೆಂಟು ಸಾವಿರ ಅಡಿ ತಗೊಂಡು ಎಷ್ಟು ಜನ ಬಡವ್ರಿಗೆ ಅರ್ಧ ಅರ್ಧ ಸೈಟ್ ಕೊಟ್ಟಿದ್ರೆ ಎಷ್ಟಾಗಿರೋದು?
ಹ್ಮ್ ಹ್ಮ್
ಅದರಿಂದ ಇದು ಮಾಡಿರೋದು ತಪ್ಪು, ರಾಜೀನಾಮೆ ಕೊಡಲೇಬೇಕು.
ಸರ್, ಈ ರಾಜ್ಯಪಾಲರು ಏನು ಒಂದು ಕಡೆ ಇಲ್ಲ, ಯಾರೋ ಒಬ್ರು ಮಾತು ಕೇಳ್ಕೊಂಡು bjp ಆಗಿರ್ಬೋದು, jds ಅವ್ರದ್ದು ಪ್ರಚೋದನೆಯಿಂದ ಅವರು ಈ ಒಂದು ನಿರ್ಧಾರ ತಗೊಂಡಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾರೆ.
ಇಲ್ಲ ಇಲ್ಲ, ರಾಜ್ಪಾಲರು ಒಬ್ಬ ರಾಜ್ಪಾಲರು ಮಾಡಬೇಕಾದ್ರೆ ರಾಜ್ಪಾಲರು ಸಿ ಎಮ್ಗಿನ ದೊಡ್ಡವರು.
ನಿಮ್ಗೆ ಆ ಥರ ಅನ್ಸಿದ್ಯಾ? ಹ್ಮ್ ಹ್ಮ್
ಅವ್ರನ್ನಿವತ್ತು ಅವ್ರಿವ್ರ ಕೈಲಿ ಬ್ಯಾನರ್ ಕೊಟ್ಬಿಟ್ಟು ಚಪ್ಪಲಿ ಹೊಡ್ಸೋದು, ಆಮೇಲೆ ಬೆಂಕಿ ಇಕ್ಕೋದು ಅವೆಲ್ಲ ಮಾಡ್ತಾ ಇದ್ದಾರಲ್ಲ. ಅವಾಗ ಮಾಡಿದಾಗ ರಾಜ್ಪಾಲರು ಜೈ ಅಂದ್ರಲ್ಲ, ಇವಾಗ ಯಾಕೆ ರಾಜ್ಪಾಲರನ್ನ ಬೈಬೇಕು?
ಹ್ಮ್
ಇವಾಗ ರಾಜ್ಪಾಲರು ಆ ಥರ ಎಲ್ಲ ಮಾಡಲ್ಲ, ಕರೆಕ್ಟಾಗಿರೋದಕ್ಕೆ ಕೊಟ್ಟಿದ್ದಾರೆ.
ಹ್ಮ್
ಹಾಂ, ನಾವೇನು ಬೇರೆ ಪಾರ್ಟಿ ಅಂತೆಲ್ಲ ಸಿದ್ದರಾಮಯ್ಯನ ಬಗ್ಗೆ ಇವತ್ತವರೆಗೂ ನಮಗೂ ಗೊತ್ತಿಲ್ಲ. ಕಪ್ಪು ಚುಕ್ಕೆ ಇದು ದೊಡ್ಡ ಚುಕ್ಕೆ ಆಗಿದೆ ಇದು.
ಹ್ಮ್
ಇಷ್ಟು ಹೇಳಕ್ಕೆ ನಾವು ಬಯಸ್ತೀವಿ.
ಏನದು ಸರ್ ನಿಮ್ಗೆ?
ರಾಜ್ಯಪಾಲರು ಮಾಡಿರೋದು ಸರಿ ಇದೆ.
ಓಕೆ.
ಯಾಕೆಂದರೆ ಅವರು ಎಲ್ಲ ತಿಳ್ಕೊಂಡು, ಅವರು ತಂತ್ರಜ್ಞನ ಅವ್ರನ್ನ ಇವ್ರನ್ನೆಲ್ಲ ತಿಳ್ಕೊಂಡು ಇದನ್ನು ಮಾಡಿದ್ದಾರೆ. ಅವರು ಏನು ಸುಮ್ಮನೆ ಸುಮ್ಮ ಸುಮ್ಮನೆ ಏನು ಅವರು ಏನು ತನಿಖೆ ಮಾಡಿ ಅಂತ ಕೊಟ್ಟಿಲ್ಲ.
ಹ್ಮ್
ಅವರು ತನಿಖೆ ಮಾಡಲಿ, ಆಮೇಲೆ ಅದು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಹ್ಮ್ ಅವರು siddaramaiah ಪರವಾಗಿ ಒಂದಷ್ಟು ಜನ ಇದು ಏನು ರಾಜಕೀಯ ಕುತಂತ್ರ, jds ಮತ್ತೆ bjp ಅವರು ಸೇರಿ ಮಾಡಿರೋದು ಅನ್ನೋದು.
ತನಿಖೆ ಆಗಲಿ, ತನಿಖೆ ಆಗಬೇಕು. ಇಲ್ಲ, ಅವೆಲ್ಲ ಸುಳ್ಳು. ಈಗ ಯಡಿಯೂರಪ್ಪನ ಮೇಲೂ ಆಗಿತ್ತು, ಕುಮಾರಸ್ವಾಮಿ ಮೇಲೂ ಆಗಿತ್ತು, siddaramaiah ಅವರು ಅದೊಂದು ಹಗರಣ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ತನಿಖೆ ಆಗಲಿ, ತನಿಖೆ ಆದಮೇಲೆ ಗೊತ್ತಾಗುತ್ತೆ ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು. ಆಗಲಿ, ಸರಿ ಸರಿ ಇದೆ, ಸರಿ ಇದೆ, ಸರಿ ಇದೆ.
ರಾಜ್ಯಪಾಲರು ತಗೊಂಡ ನಿರ್ಧಾರ ಸರಿ ಅಂತ ಹಾಗಾದ್ರೆ? ಓಕೆ, siddaramaiah ರಾಜೀನಾಮೆ ಕೊಡ್ಬೇಕು ಅಂತೀರ ಹಂಗಾದ್ರೆ?
ಅದು ಕೊಟ್ಬಿಟ್ಟು ಅವರು ಮುಂದಕ್ಕೆ ಬರಲಿ, ಅವ್ರು ಕೊಡಲಿ, ರಾಜೀನಾಮೆ ಕೊಡಲಿ, ಆಮೇಲೆ ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವರು ಕೊಡ್ದೇ ಸುಮ್ಮನೆ ಅದು ಇದು ಅಂತ ಹೇಳ್ಬಿಟ್ಟು ಕುಣ್ತ್ಕೊಂಡ್ರೆ ಆಗಲ್ಲ.
ಹ್ಮ್ ಓಕೆ.
ಕೊಡಲಿ, ತನಿಖೆ ಆಗಲಿ. ತನಿಖೆ ಆದಮೇಲೆ ಮುಂದೆ
ಒಂದಷ್ಟು ಜನ ತನಿಖೆಗೂ ರಾಜೀನಾಮೆ ಕೊಡೋದಕ್ಕೆ ಏನು ಸಂಬಂಧ ಅಂತಾರೆ ಸರ್, ಅದಕ್ಕೇನು ಹೇಳ್ತೀರಾ?
ತನಿಖೆ ಅಂದರೆ ಗೊತ್ತಾಗಬೇಕಲ್ಲ ಜನಗಳಿಗೆ.
ಹ್ಮ್
ಮೂಡ ಹಗರಣದಲ್ಲಿ ಇವರು ಭಾಗವಹಿಸೋರೆ ಇಲ್ಲ ಅಂತ
ಹ್ಮ್ ಅದಕ್ಕೆ ರಾಜೀನಾಮೆನೇ ಏನಕ್ಕೆ ಕೊಡಬೇಕು ಅಂತ ಒಂದಷ್ಟು ಜನ ಮಾತಾ ಹೇಳೋದು.
ರಾಜೀನಾಮೆ ಕೊಟ್ಟಿಲ್ಲ ಅಂತಂದರೆ ಇವರು ಅಧಿಕಾರದಲ್ಲಿದ್ದರೆ ಏನು ಗೊತ್ತಾಗಲ್ಲ.
ಹ್ಮ್
ಏಕೆಂದರೆ ಇದು ಏನು ರಾಜಕೀಯ ಪ್ರಭಾವ ಬೀರಿಸ್ತಾರೆ, ಅವ್ರಿಗೆ ತಿರ್ಗಾ ಇದಾಗುತ್ತೆ, ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಅವರು ಅಬ್ರಾಹಿಮ್ ಕೊಟ್ಟರವರೇ ಕಂಪ್ಲೇಂಟು ಅದಾಗಿದೆ.
ಹ್ಮ್
ಕಂಪ್ಲೀಟ್ ಅದು ತನಿಖೆ ಆಗಬೇಕು.
ಹ್ಮ್
ತನಿಖೆ ಆಗಲಿ, ಅವ್ರು ರಾಜೀನಾಮೆ ಕೊಡಲಿ, ಮುಂದೆ ಏನಾಗುತ್ತೆ ನೋ ಹೌದು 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 ಹೌದು.
ಹ್ಮ್ ಅಧಿಕಾರದಿಂದ ಕೆಳಗೆ ಇಳಿದೇ ಫೇಸ್ ಮಾಡ್ಬೇಕಂತೀರ ಹಂಗಾದ್ರೆ?
ಈಗ ಯಡಿಯೂರಪ್ಪ ಅವ್ರದ್ದು ಹಂಗೆ ಕಳಿಸಿ ಹಂಗೆ ಇದು ಮಾಡಿರಲ್ಲ, ಹಾಗೆ ಇವ್ರದ್ದು ಆಗಲಿ.
ಹ್ಮ್ ಹ್ಮ್
ಅಂತಂದರೆ ನೋಡಿ, ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ ಅನ್ನೋದು ಸಹಜವಾಗೋಗಿದೆ, ಅದು ಮುಂಚೆಯಿಂದನೂ ಇದೆ. ಅವ್ರು ಸರಿಗಿಲ್ಲ ಅಂತ ಅಧಿಕಾರಕ್ಕೆ ಬಂದಾಗ ಇವ್ರು ಹೇಳೋದು, ಇವ್ರು ಅಧಿಕಾರಕ್ಕೆ ಬಂದಾಗ ಅವ್ರು ಸರಿ ಇಲ್ಲ ಅಂತ ಮತ್ತೊಬ್ರು ಹೇಳೋದು, ಇದು ಬ್ಲೇಮ್ ಗೇಮ್ ಅಂತ ಕರೀತಾರಲ್ಲ, ಆ ರೀತಿ ಆಗ್ತಿದೆ ಹೊರತು ಇದು ಮುಂದಿನ ದಿನಗಳಲ್ಲಿ ಒಂದು ನಾನ್ ಪ್ರೊಡಕ್ಟಿವ್ ಇಶ್ಯೂ ಆಗೋಗುತ್ತೆ ಅಷ್ಟೇ. ಜನಕ್ಕೆ ಏನು ದೊಡ್ಡದಾಗಿ ಕಾಣಿಸುತ್ತೆ ಅಂತಂದರೆ ಇಲ್ಲಿ ಕರಪ್ಷನ್ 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 ಅಂತ ಕಾಣಿಸುತ್ತೆ ಹೊರತು ಆ್ಯಕ್ಚುಲ್ ಆಗಿ ಆಗಬೇಕಾಗಿರೋ ಕೆಲಸಗಳ ಬಗ್ಗೆ ಯಾರು ಗಮನನೇ ಕೊಡ್ತಿಲ್ಲ. ಪ್ರೊಡಕ್ಟಿವಿಟಿ ಅನ್ನೋದು ಹೊಟ್ಟೋಗಿದೆ. ಇವರೆಲ್ಲ ನಲವತ್ತು ವರ್ಷ ವೃತ್ತಿಪರ ರಾಜಕಾರಣಿಗಳು, ಇವ್ರುಗಳ ಒಬ್ಬ ವ್ಯಕ್ತಿಯ ಆಯಸ್ಸು, ಇವರ ಒಂದು ರಾಜಕೀಯ ಅನುಭವ ಇಷ್ಟಿಟ್ಕೊಂಡು ಇವರು ಇವತ್ತಿನ ದಿವಸ ಬಂದು ಚರ್ಚೆ ಗ್ರಾಸವಾಗಿರುವಂಥ ವಿಷಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಆಗಿರಬೇಕೇ ಹೊರತು ಯಾರೋ ಒಂದು ಸಣ್ಣ ಒಂದು ಸೈಟಲ್ಲಿ ಹಗರಣ ಮಾಡ್ಕೊಂಡ್ರು, ಅಲ್ಲಿ ನೆಲ ತಗೊಂಡ್ರು, ಇವೆಲ್ಲ ಸಾಮಾನ್ಯ ಜನರ ದುಡ್ಡಲ್ಲಿ ಇವರು ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಸಾಮಾನ್ಯ ಜನರ ದುಡ್ಡು ವೇಸ್ಟ್ ಆಗ್ತಿದೆ, ಮೀಡಿಯಾ ಟೈಮ್ ಅಟೆನ್ಷನ್ ಸಿಗ್ತಾ ಇದೆ ಹೊರತಾಗಿ ನಯಾ ಪೈಸೆ ಪ್ರಯೋಜನ ಇಲ್ಲ. ಒಟ್ನಲ್ಲಿ ಈ ಕಲ್ಚರ್ ಎಂಡ್ ಆಗಬೇಕು. ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ಕೊಂಡು ಬ್ಲೇಮ್ ಮಾಡ್ಕೊ ಬ್ಲೇಮ್ ಗೇಮ್ ಅಂತಾರಲ್ಲ, ಅದನ್ನ ಮಾಡ್ಕೊಳ್ಳೋ ಕಲ್ಚರ್ ಎಂಡ್ ಆಗಬೇಕು. ಜನಕ್ಕೆ ಸಮಸ್ಯೆಗಳಿಲ್ಲದೆ ಇರುವಂತಹ ಒಂದು ಒಳ್ಳೆ ಒಂದು ಅಧಿಕಾರ ಅಥವಾ ಆಳ್ವಿಕೆ ಆಡಳಿತನ ನೀಡಬೇಕು ಅನ್ನೋದೇ ನನ್ನ ಒಂದು ಅಭಿಪ್ರಾಯ ಅಷ್ಟೇ.
ಏನ್ ಬದಲಾವಣೆ ಹೆಂಗಾಗ್ಬೇಕು ಸರ್ ಇದು?
ಅಂದರೆ ಈ ಬ್ಯೂರೋಕ್ರಸಿ ಹರ್ಡಲ್ಸ್ ಅಂತ ಕರೀತಾರಲ್ಲ, ಅದನ್ನ ಕಟ್ ಮಾಡಬೇಕು. ಎಲ್ಲಿ ಜನಕ್ಕೆ ಏನು ಯಾರು ಯಾರ ಲೈಫ್ನು ಈಸಿ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಸಿಂಪಲ್ ಮಾಡ್ಬೋದು, ಅನ್ ಅಂಥದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಸಬ್ಜೆಕ್ಟ್ ಮ್ಯಾಟರ್ಸ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಒಂದು ಸ್ಪೆಷಲ್ ಟೀಮ್ ಇರುತ್ತೆ, ಅಂಥವ್ರನ್ನ ಕೂಡಿಸ್ಕೊಂಡು ಜನಕ್ಕೆ ಒಳ್ಳೇದು ಮಾಡಬೇಕು. ನಾನು ಈ ಸಮಸ್ಯೆ ಬಗ್ಗೆ ಮಾತಾಡ್ತಿಲ್ಲ, ಜನರುಗಳಿಗೆ ಆಗ್ತಿರೋಂಥ ಅನಾನುಕೂಲದ ಬಗ್ಗೆ ಹೇಳ್ತಿದ್ದೀನಿ. ಇದು ಬರಬೇಕೇ ಹೊರತಾಗಿ ಈ ನಾಯಕರು ಹಿಂಗೆ ದುಡ್ಡು ಹೊಡೆದ್ರು, ಅವ್ರು ಇಲ್ಲೆಲ್ಲೋ ಕೋಟಿ ಹೊಡೆದು ಇಲ್ಲಿ ಮನೆ ಕಟ್ಟಿದ್ದಾರೆ, ಇದು ನಿಲ್ಲಿಸ್ಬೇಕು ಈ ಬ್ಲೇಮ್ ಗೇಮ್ನ. ಆ ಜನರ ಒಂದು ಓಟ್ ಕೇಳಕ್ಕೆ ಹೋಗದೆ ಏನು ವಿನಮ್ರತೆಯಿಂದ ಇರ್ತಾರೋ ಅದೇ ವಿನಮ್ರತೆ ವಿನಯತೆ ಅವ್ರ ಕೆಲಸದಲ್ಲೂ ತೋರಿಸ್ಬೇಕು, ಕಾರ್ಯದಕ್ಷತೆ ಇರಬೇಕು ಅನ್ನೋದೇ ಎಲ್ಲರ ಅಭಿಪ್ರಾಯವೂ ಹೌದು, ನಂದು ಹೌದು ಅಷ್ಟೇ.
ಇದರಿಂದೆಲ್ಲ ರಾಜ್ಯದ ಜನತೆಗೆ ಏನು ಒಳ್ಳೇದ ಆಗ್ಬೋದಾ?
ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಇವಾಗ ನಿಮ್ಮ ಮನೇಲಿ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ಸಾಕಿದ್ದಕ್ಕೆ ತಾನೇ ನೀವು ಇಷ್ಟು ದೊಡ್ಡವರಾಗಿ ಬೆಳೆದಿರೋದು. ಆ ಪಾಲನೆ ಜನರ ಮೇಲೆ ಇರಬೇಕು ಸಾಮಾನ್ಯರಿಗೆ. ಅದಕ್ಕೆ ಹೇಳೋದು ರಾಜ ಪ್ರತ್ಯಕ್ಷ ದೇವತಾ ಅಂತ ಕರಿತಿದ್ರು, ಈಗಲೂ ಅದೇ ರೀತಿ ಇರಬೇಕು ಅನ್ನೋದೇ ನಂಗೆ. ನಾವು ಇಲ್ಲಿ ಆಗಲ್ಲ ಮಾಡಲ್ಲ ಅಂತ ಕೂತ್ಕೊಂಡ್ರೆ ಹಂಗೆ ಇರುತ್ತೆ. ಮುಂದಿನ ದಿನಗಳೆಲ್ಲ ನಾವು ಬದಲಾವಣೆ ನೋಡಬೇಕು ಅಷ್ಟೇ.